ಇನ್ಮುಂದೆ ಬಸ್ಸಲ್ಲಿ ಆಧಾರ ಕಾರ್ಡ್ ನಡೆಯಲ್ಲ. ಈಗ ಹೊಸ ಕಾರ್ಡ್ ಬಂದಿದೆ. ಯಾವ ಕಾರ್ಡ್ ಅದು, ಏನ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ ನೋಡಿ, ನನ್ನ ಹತ್ರ ಆಧಾರ ಕಾರ್ಡ್ ಇದೆ ಎಂದು ಹೇಳಿ KSRTC, BMTC bus ಹತ್ತಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸುವ ದಿನಗಳು ಇನ್ನೇನು ಮುಗಿಯಲಿದೆ. ರಾಜ್ಯದ ಮಹಿಳೆಯರಿಗೆ ಸಂಜೀವಿನಿಯಾಗ್ತಿರುವಂತಹ ಶಕ್ತಿ ಯೋಜನೆಗೆ ಇನ್ಮುಂದೆ ಕೇವಲ ಗುರುತಿನ ಚೀಟಿ ತೋರಿಸಿದರೆ ಸಾಲದು, ಸರ್ಕಾರ ನೀಡುವ ಈ ಹೊಸ ಕಾರ್ಡನ್ನ ತೋರಿಸಲೇಬೇಕು. ಹಾಗಾಗಿ ಈ ಹೊಸ ಕಾರ್ಡ್ ಏನು ಎತ್ತ ಅನ್ನೋದನ್ನ ನೋಡೋದಾದ್ರೆ, ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಈಗ ಹೊಸ ಕಾರ್ಡ್ ಸರ್ಕಾರವೇ ಕೊಡ್ತಾ ಇದೆ. ಇಷ್ಟು ದಿನ ಸ್ಮಾರ್ಟ್ ಕಾರ್ಡ್ ಬರುತ್ತೆ ಎಂಬ ಸುದ್ದಿ ಮಾತ್ರವಿತ್ತು. ಆದ್ರೆ ಈಗ ಖುದ್ದು ರಾಜ್ಯ ಸಂಪುಟವೇ ಇದಕ್ಕೆ ಹಸಿರು ನಿಶಾನೆಯನ್ನ ತೋರಿಸಿರುವಂತದ್ದು. ಗುರುವಾರ ನಡೆದಂತಹ ಸಂಪುಟ ಸಭೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನ ವಿತರಿಸುವ ಅಧಿಕೃತ ಒಪ್ಪಿಗೆಯನ್ನ ನೀಡಿರುವಂತದ್ದು. ಯಾಕೆ ಈ ಕಠಿಣ ನಿರ್ಧಾರ ಅಂತಂದ್ರೆ, ಆಧಾರ ಕಾರ್ಡ್ ಬಿಟ್ಟು ಇದನ್ನ ಯಾಕೆ ಸ್ಮಾರ್ಟ್ ಕಾರ್ಡ್ ಅನ್ನ ತರಲಾಗಿದೆ ಅಂತ ನೋಡೋದಾದ್ರೆ, ಯೋಜನೆ ಜಾರಿಯಾದಾಗ್ಲಿಂದನೂ ಕೂಡ ಮಹಿಳೆಯರು ಆಧಾರ ಕಾರ್ಡ್ ಮತ್ತು ಫೋಟೋ ID ತೋರಿಸಿ ಶೂನ್ಯ ದರದ ಟಿಕೆಟ್ ಪಡೆಯುತ್ತಿದ್ದಾರೆ. ಆದ್ರೆ ಇದರಲ್ಲಿ ಸಾಕಷ್ಟು ಗೊಂದಲಗಳಿವೆ. ಆಧಾರ ಕಾರ್ಡ್ ಅಸ್ಪಷ್ಟವಾಗಿರುವುದು, ಫೋಟೋ ಮ್ಯಾಚ್ ಆಗದಿರುವುದು ಮತ್ತೆ ಅನ್ಯ ರಾಜ್ಯದವರು ನಕಲಿ ID card ತೋರಿಸಿ ಪ್ರಯಾಣಿಸುವಂತಹ ಪ್ರಕರಣಗಳು ಕೂಡ ನಿರ್ವಾಹಕರ ಗಮನಕ್ಕೆ ಬಂದಿರುವಂಥದ್ದು, ಅಂದ್ರೆ ಕಂಡಕ್ಟರ್ ಗಮನಕ್ಕೆ ಬಂದಿರುವಂಥದ್ದು. ಹೀಗಾಗಿ ಆಧಾರ ಕಾರ್ಡ್ ತೋರಿಸಿದ್ರೆ ಆಗಲ್ಲ, ಸ್ಮಾರ್ಟ್ ಕಾರ್ಡ್ ಬೇಕೇ ಬೇಕು ಎಂಬ ನಿಯಮ ಜಾರಿಗೆ ತರಲು ಸರ್ಕಾರ ಸಜ್ಜಾಗಿರುವಂಥದ್ದು ಎಂದು, ಅಂದ್ರೆ ಗುರುವಾರ ನಡೆದಂತಹ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂಬಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇಂದು ಟ್ಯಾಪ್ ಮಾಡಿದ್ರೆ ಮಾತ್ರ ಟಿಕೆಟ್, ಅಂದ್ರೆ ಈ ಸ್ಮಾರ್ಟ್ ಕಾರ್ಡ್ ಅನ್ನ ಯಾವ ತರ ಬಳಕೆ ಮಾಡೋದು, ಯಾವ ತರ ಬಳಕೆ ಆಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಹೈಟೆಕ್ ಆಗಿರದೆ ನಿರ್ವಾಹಕರ ಬಳಿ ಇರುವ ಟಿಕೆಟ್ ಮಷಿನ್ ಈ ಕಾರ್ಡ್ ಅನ್ನು ಸ್ಪರ್ಶಿಸಿದ್ರೆ ಮಾತ್ರ ಉಚಿತ ಟಿಕೆಟ್ ಜನರೇಟ್ ಆಗುತ್ತೆ. ಕೇವಲ ಕಣ್ಣಿನ ಅಂದಾಜಿನಲ್ಲಿ ID card ನೋಡಿ ಟಿಕೆಟ್ ಕೊಡುವ ಪದ್ಧತಿ ರದ್ದಾಗಲಿದೆ. ಇದರಿಂದ ನಿಜವಾದ ಫಲಾನುಭವಿಗಳು ಯಾರು ಎಂಬಂತಹ ನಿಖರವಾಗಿ ತಿಳಿಯಲಿದ್ದು, ಸರ್ಕಾರದ ಬೊಕ್ಕಸಕ್ಕೆ ಆಗುತ್ತಿರುವ ಸೋರಿಕೆ ಇದರಿಂದ ತಪ್ಪಲಿದೆ. ಹೀಗಾಗಿ ಈ ಸ್ಮಾರ್ಟ್ ಕಾರ್ಡ್, ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ತರ್ತಾ ಇರುವಂತದ್ದು ಸರ್ಕಾರ. ಇನ್ನು ಕಾರ್ಡ್ ಸಿಗೋದು ಎಲ್ಲಿ ಅನ್ನೋದನ್ನ ನೋಡೋದಾದ್ರೆ, ಬಸ್ ಹತ್ತಿದಾಗ ತಡಕಾಡುವುದು ತಪ್ಪಿಸಬೇಕೆಂದ್ರೆ ನೀವು ಇಂದೇ ಎಚ್ಚೆತ್ಕೊಳ್ಬೇಕು. ಸೇವಾ ಸಿಂಧು ಪೋರ್ಟಲ್ ಅಥವಾ ಸರ್ಕಾರಿ ಗ್ಯಾರಂಟಿ ಯೋಜನೆಗಳ ಕೇಂದ್ರದಲ್ಲಿ ನೋಂದಣಿ ಮಾಡಿಕೊಂಡು ಈ ಕಾರ್ಡ್ ಪಡೆಯಬಹುದು. ವಿಶೇಷವೆಂದ್ರೆ ಸರ್ಕಾರವೇ ಇದನ್ನ ಉಚಿತವಾಗಿ ನೀಡ್ತಾ ಇರುವಂತದ್ದು. ಪ್ರಯಾಣಿಕರು ಹಣ ಕೊಡುವ ಅಗತ್ಯ ಕೂಡ ಇಲ್ಲಿ ಇಲ್ಲ. ಇನ್ನು 500 ಕೋಟಿ ಟಿಕೆಟ್ ಮತ್ತೆ 4,000 ಕೋಟಿ ಬಾಕಿ ಇರುವಂಥದ್ದು. ಅಂದ್ರೆ ಕೇವಲ ಆಧಾರ ನಂಬಿಕೊಂಡು ಯೋಜನೆ ನಡೆಸಿದ್ದರಿಂದ ಲೆಕ್ಕಾಚಾರದಲ್ಲಿ ಏರ್ಪೇರಾಗ್ತಾ ಇರುವಂಥದ್ದು ಎಂಬುದು ಸಾರಿಗೆ ಇಲಾಖೆಯ ವಾದವಾಗ್ತಾ ಇರುವಂಥದ್ದು. ಅಂದ್ರೆ ಈಗಾಗಲೇ 500 ಕೋಟಿಗೂ ಹೆಚ್ಚು ಮಹಿಳೆಯರು ಪ್ರಯಾಣಿಸಿದ್ದು, ಸಾರಿಗೆ ನಿಗಮಗಳಿಗೆ ಸರ್ಕಾರದಿಂದ ಬರಬೇಕಾದ ಬಾಕಿ ಮೊತ್ತವೇ 4,220 ಕೋಟಿ ರೂಪಾಯಿ ದಾಟಿರುವಂಥದ್ದು. ನಿಖರವಾದ ಲೆಕ್ಕ ಸಿಗ್ಬೇಕಂದ್ರೆ ಸ್ಮಾರ್ಟ್ ಕಾರ್ಡ್ ಅನಿವಾರ್ಯವಾಗಲಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಂಡಕ್ಟರ್ ಬಳಿ ಜಗಳವಾಡುವ ಬದಲು ಈಗಲೇ ಸ್ಮಾರ್ಟ್ ಕಾರ್ಡ್ ಮಾಡಿಸಿಕೊಳ್ಳುವುದು ಜಾಣತನದ ಕೆಲಸ. ಹಾಗಾಗಿ ಯಾರೆಲ್ಲ ಈ ಜಾಸ್ತಿ ಬಸ್ಸಲ್ಲಿ ಓಡಾಡ್ತೀರಾ, ಆಧಾರ ಕಾರ್ಡ್ ತೋರಿಸ್ಕೊಂಡು ಅವರು ಈ ಒಂದು ಹೊಸ ಅಪ್ಡೇಟನ್ನು ಮಾಡ್ಕೊಳ್ಳಿ ಮತ್ತು ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡನ್ನು ತೆಗೆದುಕೊಳ್ಳಿ ಎಂಬುದು ನಮ್ಮ ಒಂದು ಸಲಹೆ. ಹಾಗಾಗಿ ಸರ್ಕಾರದ ಸಲಹೆ ಕೂಡ ಅದೇ ಆಗಿರುತ್ತೆ. ಈ ಮಾಹಿತಿ ಕೇಳಿದ್ದಕ್ಕೆ ಇಷ್ಟವಾಗಿದ್ದರೂ ಕೂಡ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.